AC rooms 1200ಗೆ ಸಿಗುತ್ತೆ 24 ಅವರ್ಸಿಗೆ. ಸೊ ನೋಡಿ, ಇಲ್ಲಿ ಕಾರ್ಗಳು ನಿಂತಿದೆ. ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ. ನೋಡಿ, ಬಲೆನೋ, ಯಾವುದು ಬ್ರಿಜಾ, ಥಾರ್ ಕೂಡ ಸಿಗುತ್ತೆ ನಿಮಗೆ. ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ Kotenaduhudga_Prajwal ಮಾತನಾಡ್ತಿರೋದು. ಗೈಸ್, ಏನಪ್ಪ ವಿಷಯ ಅಂದರೆ, ಸೊ ನಿಮಗೆ ಗೋವಾ ಬಂದರೆ ಆಲ್ಮೋಸ್ಟು ಎಲ್ಲರಿಗೂ ಏನು ಟೆನ್ಷನ್ ಇರುತ್ತೆ ಅಂದರೆ, ಗಾಡಿ ಹೇಗೆ ರೆಂಟ್ ಮಾಡೋದು, ಆದರೆ car ಹೆಂಗೆ ರೆಂಟ್ ಮಾಡೋದು, ಪ್ರತಿಯೊಂದು ನಿಮಗೆ ಡೌಟ್ ಇರುತ್ತೆ. ಸೊ ಹಾಗಾಗಿ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ car ಮತ್ತು bikeನ ಹೇಗೆ ರೆಂಟ್ ಮಾಡೋದು ಗೋವಾದಲ್ಲಿ ಅಂತ. ಸೊ ಗೈಸ್, ನೀವು ಗೋವಾದಲ್ಲಿ ಬಂದು ಇಳಿದ ತಕ್ಷಣ ಟ್ರೈನಲ್ಲಿ ಬಂದರೆ ವಾಸ್ಕೋಡಗಾಮದಲ್ಲೇ ಬೈಕ್ಸು ಮತ್ತು car ಔಟ್ಸೈಡು ನಿಲ್ಲಿಸಿರ್ತಾರೆ. ಸೊ ಅಲ್ಲಿ ನಿಮಗೆ ಬೇಡ ಅಂದರೆ ನೀವು ಬೀಚ್ ಹತ್ರ ಕೂಡ ಬಂದಾಗೂ ಕೂಡ ಇಲ್ಲಿ ತೊಗೋಬೋದು. ಸೊ ನಿಮಗೆ ಅದಕ್ಕೆ ಬೇಕಾಗಿರೋದು ಎರಡೇ ವಸ್ತು ಏನಂದರೆ, ಸೊ DL driving licence ಇದ್ದು ಮತ್ತು ನಿಮ್ಗೆ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಸೊ ಅವರು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಎಷ್ಟೊಂದು ಗಾಡಿಗಳು ನಿಂತಿದೆ. ಇವೆಲ್ಲ ಅದಕ್ಕೇ ನಿಮಗೆ ಕೊಡೋದಕ್ಕೇ ಇಟ್ಟಿರೋದು. ಸೊ ಗೈಸ್, ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 200, 300ದಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ಬೋದು ನೀವು ಇಲ್ಲಿ. ಸೊ ಒಂದು ಬೈಕಿಗೆ 200, 300, 500ವರೆಗೂ ಇದೆ. ಹಾಗೆ ಕಾರ್ಸ್ ಆದರೆ ನಿಮಗೆ ಯಾವ ಕಾರ್ ಬೇಕೋ ಅದ್ರ ಮೇಲೆ ಡಿಮ್ಯಾಂಡ್ ಮಾಡ್ತಾರೆ. ಸೊ ಒಂದು ಸ್ವಿಫ್ಟು ಇಲ್ಲ ಬಲೆನೋ ಆ ಥರ ಆದರೆ ಸ್ವಿಫ್ಟಿಗೆ 1000 ಹೇಳ್ತಾರೆ. ಬಲೆನೋ ಮತ್ತು ಈ ಥರ ಕಾರ್ಸ್ ಆದರೆ 1200, 1400 ಪರ್ ಡೇ ಹೇಳ್ತಾರೆ. ಸೊ ಅವರು ಕಾರ್ನ ನಿಮಗೆ ಕೊಡ್ತಾರೆ, ಓಕೆ. ಕಾರ್ ಕೊಡ್ಬೇಕಾರೆ ಫುಲ್ಲು ಒಂದು ವೀಡಿಯೋ ಮಾಡ್ಕೊಂಡು ಎಲ್ಲ ನೋಡಿಕೊಂಡು ನೀಟಾಗಿ ಕೊಡ್ತಾರೆ. ಆದರೆ ನೀವು ಅದೇ ಥರ ತಗೊಂಡೋಗ್ಬೇಕಾಗತ್ತೆ. ಸೊ ಇಲ್ಲೊಂದು ವೀಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ. ಯಾಕೆಂದರೆ ನಿನ್ನೆ ರಾತ್ರಿ ಒಬ್ಬರು ಕಾರ್ನ ರೆಂಟಲ್ ಮಾಡಿಬಿಟ್ಟು ಆ ಕಾರ್ನ ಡ್ಯಾಮೇಜ್ ಮಾಡಿಬಿಟ್ಟಿದ್ದಾರೆ ಹುಡುಗರು. ಸೊ ಅವರು ಕೇರಳದವ್ರು ಅನ್ಸುತ್ತೆ. ಸೊ ಹುಡುಗರು ಕಾರ್ ತಗೊಂಡು ಮಾಡಿಬಿಟ್ಟು ಪೊಲೀಸ್ ಹತ್ರ ಸಿಕ್ಕಾಕೊಂಡಿದ್ರು. ಸೊ ಹಿಂಗಾದಾಗ ತುಂಬ ತೊಂದರೆ ಆಗುತ್ತೆ. ನಮ್ಮ ಗಾಡಿಗಳಾದರೆ ನಾವು ಏನಾದರೂ ಕ್ಲೈಮ್ ಮಾಡಿಸ್ಕೊಂಡು ಅಮೌಂಟ್ ತಗೋಬೋದು. ಆದರೆ ಇಲ್ಲೆಲ್ಲ ತುಂಬ ತೊಂದರೆ ಆಗುತ್ತೆ. ಸೊ ಬೈಕ್ದೇನು ಅಷ್ಟೊಂದು ಪ್ರಾಬ್ಲಮ್ ಇಲ್ಲ. ಸೊ ಬೈಕ್ನ ಬಂದ ತಕ್ಷಣವೇ ನಿಮಗೆ ಅವರು ಪ್ರೊವೈಡ್ ಮಾಡ್ತಾರೆ. ಪ್ರತಿಯೊಂದು ಹತ್ರ ನಿಮಗೆ ರೂಮ್ ಹತ್ರ ಇಂದ ಹಿಡಿದು ಬೈಕ್ಗಳು ಸಿಗುತ್ತೆ. ಸೊ ತೊಂದರೆ ಏನಿಲ್ಲ ಬೈಕ್ಸಿಂದು. ಆದರೆ ತಗೊಂಡ್ಮೇಲೆ ಅವ್ರಿಗೆ ನೀಟಾಗಿ ನಾವು ಸೊ 24 ಅವರ್ಸ್ ಟೈಮ್ ಕೊಟ್ಟಿರ್ತಾರೆ. ಅದ್ರ ಮೇಲೆ ಏನಾದರೂ ನೀವು ಟೈಮ್ ಮಾಡಿದರೆ ಸೊ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಹಾಕ್ತಾರೆ ಅಷ್ಟೇ. ಸೊ ನೋಡ್ಬೋದು, ಕಡೆನೂ ಗೋವಾದಲ್ಲಿ ಬೈಕ್ಸು ಈ ಥರ ನಿಲ್ಸಿರ್ತಾರೆ. ಸೊ ಅದ್ರ ಮುಂದೆನೇ ನಂಬರ್ ಹಾಕಿರ್ತಾರೆ.
ಬಂದ ತಕ್ಷಣ ನಿಮ್ಮದು ವೆರಿಫಿಕೇಷನ್ ಮಾಡಿಕೊಂಡು ಗಾಡಿನ ಕೊಟ್ಟು ಕಳಿಸ್ತಾರೆ. ಸೊ ಅಷ್ಟೇ, ಸಿಂಪಲ್ ಆಗಿರುತ್ತೆ. ಹಾಗೆ ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ರೂಮ್ಸು ಕೂಡ ನೀವು ಸ್ವಲ್ಪ ಜಾಸ್ತಿ ರೇಟ್ ಹೇಳ್ತಾರೆ. ನೀವು ಒಂದಲ್ಲ ಎರಡು ಕಡೆ ವಿಚಾರಿಸಿ ಆಮೇಲೆ ತೊಗೋಬೋದು. ಸೊ ದೊಡ್ಡ ದೊಡ್ಡ ರೂಮ್ಸು, ಫ್ಯಾಮಿಲಿ ಆ ಥರ ಬಂದರೆ AC ಇಲ್ಲ ನಾನ್ AC rooms ಸಿಗುತ್ತೆ. AC rooms 1200ಗೆ ಸಿಗುತ್ತೆ 24 ಅವರ್ಸಿಗೆ. ಹಾಗೆ ನಾನ್ AC 1000ಗೆ ಸಿಗುತ್ತೆ. ಸಿಂಗಲ್ ಪರ್ಸನ್ಸ್ ಬಂದರೆ 500ಗೆ ಸಿಗುತ್ತೆ. ಬಟ್ ನೀವು ಹುಡುಕ್ಬೇಕಷ್ಟೇ. ಎಲ್ಲ ತಗೋ 800, 1000 ಹೀಗೆ ಹೇಳಿದರು ನಿನ್ನೆ ನಮಗೂ ಕೂಡ. ಸೊ ನಾವು ತುಂಬ ಹುಡ್ಕಾಡಿ ಆಮೇಲೆ ಕೊನೆಗೆ ಒಂದು ಕಡೆ ಸಿಕ್ತು. ರೂಮು ಚೆನ್ನಾಗಿತ್ತು. ಸೊ ನಮ್ಮ ರೂಮವ್ರದ್ದು ಓನರ್ದು ಫೋನ್ ನಂಬರ್ ಹಾಕ್ತೀನಿ ನಾನು ಡಿಸ್ಪ್ಲೇನಲ್ಲಿ. ಸೊ ಅದಕ್ಕೆ ಕಾಲ್ ಮಾಡಿಕೊಂಡು ಹೋಗಿ. ಅದು ಬೀಚ್ ಹತ್ರನೇ ಗುರು ಇರೋದು. ಬೀಚ್ಗೆ ಅಲ್ಲಿಂದ ಒಂದು 300 ಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಆರಾಮಾಗಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. 24 ಅವರ್ಸ್ ಕೊಡ್ತಾರೆ. ನೀರು ಕೂಡ ಬಿಸಿನೀರು ಬರುತ್ತೆ, ಎಲ್ಲ ಬರುತ್ತೆ. ಸೊ ರೂಮು ಚೆನ್ನಾಗಿರುತ್ತೆ. ಬಟ್ ಏನಂದರೆ AC ಇರಲ್ಲ ಅಷ್ಟೇ, ನಾನ್ AC. 500 worth ಅನ್ಸುತ್ತೆ ಗುರು ಕೊಡೋದು. ಸೊ ನೋಡಿ ಇಲ್ಲಿ ಕಾರ್ಗಳು ನಿಂತಿದೆ. ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ. ನೋಡಿ ಬಲೆನೋ, ಯಾವುದು ಬ್ರಿಜಾ, ಥಾರ್ ಕೂಡ ಸಿಗುತ್ತೆ ನಿಮಗೆ. ಸೊ ಒಂದೊಂದ್ರ ಬೆಲೆ ಹಾಗೆ ಹೈ ಜಾಸ್ತಿ ಆಗ್ತಾ ಹೋಗುತ್ತೆ ಅಷ್ಟೇ. ಸೊ ನೋಡ್ಬೋದು ಇಲ್ಲೆಲ್ಲ ಟ್ಯಾಕ್ಸಿ ಸ್ಟ್ಯಾಂಡು. ಸೊ ನಿಮ್ಗೆ ಯಾವ ಕಾರ್ ಬೇಕೋ ಅದನ್ನು 5 ಸೀಟರ್ ಆಗಿರ್ಬೋದು, 7 ಸೀಟರ್ ಆಗಿರ್ಬೋದು. ಸೊ ಯಾವ್ದು ಬೇಕಾದ್ರೂ ರೆಂಟಲ್ ಮಾಡ್ಬೋದು. ನೋಡ್ಬೋದು ನೀವು ಇಲ್ಲಿ. ಸೊ ಇವರೆಲ್ಲ ಈಗ ಬೈಕಲ್ಲಿ ಬರ್ತಾ ಇರೋದು, ಅವರು ನನ್ನ ಹಿಂದೆ ಇದ್ದಾರಲ್ಲ ಅವರು ರೂಮ್ ಅವರು. ನೀವು ನಡ್ಕೊಂಡ್ ಬರ್ತಿದ್ರೆ ಅವರೇ ಕೇಳ್ತಾರೆ, ರೂಮ್ ಇದೆ, ಈ ಥರ ಬರ್ತೀರಾ, ಇಷ್ಟು ಇಷ್ಟು ಅಂತ ಹೇಳ್ತಾರೆ. ನಿಮಗೆ ಇಷ್ಟ ಆದರೆ ಸೊ ರೂಮ್ಗೆ ಹೊರ್ಟೋಗ್ಬೋದು. ಸೊ ನಾನಿವಾಗ ಫೈನಲಿ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಸೊ ಅದಕ್ಕೆ ನಿಮಗೆ ಇದೊಂದು ವಿಚಾರ ತಿಳಿಸ್ಬೇಕು ಅನ್ನಿಸ್ತು. ಸೊ ಅದಕ್ಕೆ ತಿಳಿಸ್ತಾ ಇದ್ದೀನಿ. ಯಾರೇ ತೊಂದರೆ ತಗೊಳೋದಿಂಥದ್ದು ಏನಿಲ್ಲ, ಆರಾಮಾಗಿ ಬರ್ಬೋದು. ರೈಲ್ವೆ ಸ್ಟೇಷನ್ ಹತ್ರನೇ ಸಿಗುತ್ತೆ. ಇಲ್ಲಪ್ಪ ನಾನು ಬಂದು ಕ್ಯಾಲಂಗಟ್ ಬೀಚಲ್ಲಿ ತಗೊಳ್ತೀನಿ, ಇಲ್ಲ ಬಾಗಾ ಬೀಚ್ ಹತ್ರ ತಗೊಳ್ತೀನಿ ಅನ್ನೋರಿಗೆ ತೊಂದರೆ ಇಲ್ಲ. ಸೊ ಅಲ್ಲಿಂದ ನೀವು 35 ರೂಪಾಯಿ ಕೊಟ್ಟರೆ ಬಸ್ ಬರುತ್ತೆ. 6 ಗಂಟೆಗೆ ಬಸ್ ಸ್ಟಾರ್ಟ್ ಆಗ್ತವೆ, ಸಿಟಿ ಬಸ್ಸು. ಸೊ ಸಿಟಿ ಬಸ್ಸಿಗೆ ಬರಬೇಕು. ಇಲ್ಲ ಅಂದರೆ ಇನ್ನೊಂದು ನಿಮಗೆ ಡಿಫಾಲ್ಟ್ ಏನಂದರೆ, ಸೊ ಅಲ್ಲಿ ನೀವು ಬಂದು ಟ್ರೈನ್ ಇಳಿದ ತಕ್ಷಣ ಪ್ರೈವೇಟ್ ಬಸ್ಸಸ್ ಇರ್ತವೆ. ಸೊ ಅವ್ರೇನು ಕಾಸ್ಟ್ ಮಾಡ್ತಾರೆ ಅಂದರೆ 150 ರೂಪಾಯಿ ಹೇಳ್ತಾರೆ ಒಬ್ಬರಿಗೆ, ಇಲ್ಲಿ ಬಾಗಾ ಬೀಚಿಗೆ ಇಲ್ಲ ಕ್ಯಾಲಂಗಟ್ ಬೀಚಿಗೆ ಬರೋಕ್ಕೆ. ಸೊ ಅಷ್ಟೊಂದು ನೀವು ಕೊಡೋ ಅವಶ್ಯಕತೆ ಇರಲ್ಲ. ಸೊ ಬಸ್ಸಿಗೆ ಬಂದರೆ 35 ರುಪೀಸು ಪಣಜಿಮಿಗೆ, ಪಣಜಿಮಿಂದ 30 to 40 ರುಪೀಸ್ನ ಬಾಗಾ ಬೀಚ್ವರೆಗೂ ಕಲಂಗಟ್ಟಿಗೆ ಚಾರ್ಜ್ ಮಾಡ್ತಾರೆ. ಸೊ ನೀವು ಆರಾಮಾಗಿ ಅಷ್ಟು ಅಮೌಂಟ್ನ ಕೊಟ್ಟು ಫ್ರೀಯಾಗಿ ಬಂದುಬಿಡ್ಬೋದು. ಇಲ್ಲಿ ಆರಾಮಾಗಿ ಬಂದು ಇಲ್ಲಿ ಬೇಕಾದ್ರೆ ನಿಮಗೆ ಗಾಡಿ ರೆಂಟಲ್ಸ್ ಮಾಡೋದಿದ್ರೆ ಮಾಡ್ಬೋದು. ಮಾಡೋಕ್ಕಾಗಲ್ಲ, ಬೇಡ ನಮಗೆ ಗಾಡಿ ರೆಂಟಲ್ಸು ಅಂದರೆ, ಸೊ ಆರಾಮಾಗಿ ರೂಮ್ನ ಮಾಡಿಕೊಂಡು, ರೂಮ್ ಬೀಚ್ ಹತ್ರನೇ ಇರುತ್ತಲ್ಲ, ಸೊ ಅಡ್ಡಾಡ್ಕೊಂಡು ಇರ್ಬೋದು. ಸೊ ಬೀಚ್ ವಿಯರ್, ಸೊ ಇನ್ನೊಂದು ವಿಚಾರ ಏನಂದರೆ ಬೀಚ್ ವಿಯರು ಇಲ್ಲಿ ಆರಾಮಾಗಿ ಸಿಗುತ್ತೆ. ಎಷ್ಟು ಅಂದರೆ 100ರಿಂದ ಸ್ಟಾರ್ಟ್ ಆಗುತ್ತೆ. 100ಗೆ ಶಾರ್ಟ್ಸು, 100ಗೆ ಶರ್ಟ್ಸ್ ಕೂಡ ಸಿಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋದಿಂದ ನಿಮ್ಗೇನಾದರೂ ಹೊಸದು ತಿಳಿದಿದ್ರೆ, ಸೊ ನಾನು ವಿಡಿಯೋ ಒಂದು ಲೈಕ್ ಮಾಡಿ, ತುಂಬ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕನ್ನಡದ ಹುಡುಗನ ಬೆಳೆಸಿ ಹಾರೈಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.